ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, ಪಾಠಶಾಲಾ.
ಎಲ್ಲರಿಗೂ ವಂದಿಸ್ತಾ, ಸುಪ್ತ ಪ್ರತಿಭೆಗಿದು ಮುಕ್ತ ಅವಕಾಶ ಎಂಬ ಧ್ಯೇಯೋದ್ದೇಶವನ್ನಿಟ್ಟುಕೊಂಡಂತಹ KARKALA ತಾಲೂಕಿನಲ್ಲಿ ಮಾದರಿ ಶಾಲೆ ಹಾಗೂ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರುವ ಸರ್ಕಾರಿ ಶಾಲೆ ಎಂಬ ಖ್ಯಾತಿಗೆ ಪಾತ್ರವಾಗಿರುವಂತಹ, ಶತಮಾನ ಕಂಡಂತಹ ಸುಮಾರು 123 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಪೆರ್ವಾಜೆ ಶಾಲೆ, ಇಲ್ಲಿ ನಾನು ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮೆಲ್ಲ ಈ ಶಾಲೆಗೆ ಅತಿ ಅಗತ್ಯವಾಗಿ ಕುಡಿಯುವ ನೀರಿನ ಅಗತ್ಯ ಕಂಡು ಬರ್ತಾ ಇತ್ತು. ನಮ್ಮ SDMCಯವರ ಹಾಗೂ ಎಲ್ಲ ಹಳೆ ವಿದ್ಯಾರ್ಥಿಗಳ ದಾನಿಗಳ ಮನದಾಸೆಯಂತೆ ಇಲ್ಲಿ ಒಂದು ತೆರೆದ ಬಾವಿಯ ನಿರ್ಮಾಣ ಆಗ್ಬೇಕಂತ ಹೇಳ್ಕೊಂಡು ಸಂಕಲ್ಪವನ್ನ ಕೆಲವು ತಿಂಗಳುಗಳ ಹಿಂದೆ ಮಾಡಿಕೊಂಡಿದ್ರು. ಅದರ ಅಂಗವಾಗಿ ಫೆಬ್ರವರಿ ತಿಂಗಳಲ್ಲಿ ಅದಕ್ಕೆ ಮುಹೂರ್ತವನ್ನು ಕೂಡ ರಕ್ತೇಶ್ವರಿಯ ಕೃಪೆಯೊಂದಿಗೆ ಮುಹೂರ್ತವನ್ನು ಕೂಡ ಮಾಡಲಾಗಿತ್ತು. ಹಾಗೆ ಬಾವಿ ನಿರ್ಮಾಣದ ಕಾರ್ಯ ಪ್ರಾರಂಭವಾಗಿತ್ತು. ನಮಗೆ ಆ ರಕ್ತೇಶ್ವರಿಯ ಕೃಪಾ ಕಟಾಕ್ಷದಿಂದ ಒಳ್ಳೆಯ ನೀರು ಕೂಡ ಅದರಲ್ಲಿ ಸಿಕ್ಕಿತ್ತು. ಅದರ ಅಂಗವಾಗಿ ನಾವಿಂದು ಇಲ್ಲಿ ತೆರೆದ ಬಾವಿಯ ಉದ್ಘಾಟನಾ ಕಾರ್ಯಕ್ರಮವನ್ನ ಇಂದು ನಮ್ಮ ಶಾಲೆಯಲ್ಲಿ ನಾವು ಇಟ್ಟುಕೊಂಡಿದ್ದೆವು. ಬೆಳಿಗ್ಗೆ 7 ಗಂಟೆಯಿಂದ ಪೂಜಾದಿ ಕಾರ್ಯಕ್ರಮಗಳೆಲ್ಲ ಇಲ್ಲಿ ಜರುಗಿತ್ತು. ಎಲ್ಲ ಶಾಲೆಯ ನಮ್ಮ SDMCಯ ಅಧ್ಯಕ್ಷರು, ಸದಸ್ಯರುಗಳು, ಹಳೆ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರೆಲ್ಲ ಸೇರ್ಕೊಂಡು ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ 6:30ಯಿಂದ ಇದುವರೆಗೆ ಕೂಡ ನಾವು ಅದರಲ್ಲಿ ಭಾಗಿಯಾಗಿದ್ದೇವೆ. ಬೆಳಗಿನ ಈ ಬಾವಿಯ ಕಟ್ಟೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈ ಬಾವಿಯನ್ನ ತನ್ನ ತಾಯಿ ರಮಾಬಾಯಿಯವರ ಸ್ಮರಣಾರ್ಥ KARKALAದ ಖ್ಯಾತ ಕೊಡುಗೈ ದಾನಿ, ನಮ್ಮ ಶಾಲೆಯ ಮಹಾದಾನಿ ಅಂತ ಹೇಳಿ ನಾವನ್ನ ಅವರನ್ನ ಕರಿತೇವೆ, ಶ್ರೀಯುತ ಕೆ ಕೆ ಕಮಲಾಕ್ಷ ಕಾಮತ್ ಅವರು ತನ್ನ ತಾಯಿಯ ನೆನಪಿಗಾಗಿ ದೊಡ್ಡ ಮೊತ್ತದ ಕೊಡುಗೆಯನ್ನು ನಮಗೆಲ್ಲ ಈ ಬಾವಿಯ ನಿರ್ಮಾಣದಲ್ಲಿ ಅವರು ನೀಡಿರ್ತಾರೆ. ಹಾಗೆ ಅವರ ತಾಯಿಯ ಸ್ಮರಣಾರ್ಥವಾಗಿ ಇಲ್ಲಿ ಅಳವಡಿಸಲಾದಂತಹ ಶಾಶ್ವತ ನಾಮಫಲಕವನ್ನ ಇಂದು ಅವರು ಬೆಳಿಗ್ಗೆ ಅನಾವರಣಗೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ KARKALA ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀಯುತ ವಿ ಸುನಿಲ್ ಕುಮಾರ್ ಅವರು ಕೂಡ ಭಾಗಿಯಾಗಿ ಉದ್ಘಾಟನೆ ಕಾರ್ಯಕ್ರಮವನ್ನ ಅವರು ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮೆಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ ಶ್ರೀಯುತ ಲೋಕೇಶ್ ಸರ್ ಕೂಡ ಇದರಲ್ಲಿ ಭಾಗವಹಿಸಿದ್ರು. ಹಾಗೆ ಎಲ್ಲ SDMCಯ ಅಧ್ಯಕ್ಷರು, ಸರ್ವ ಸದಸ್ಯರು, ಹಳೆ ವಿದ್ಯಾರ್ಥಿಗಳು, ಪೋಷಕ ಮಿತ್ರರು, ಸಹೋದ್ಯೋಗಿ ಬಂಧುಗಳು, ಎಲ್ಲ ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ತದನಂತರ ನಾವು ಈ ಬಾವಿಯ ಉದ್ಘಾಟನಾ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವನ್ನು ಕೂಡ ನಾವು ಏರ್ಪಡಿಸಿದ್ದೆವು. ಅದರ ಆ ಒಂದು ಕಾರ್ಯಕ್ರಮದಲ್ಲಿ ಈ ತೆರೆದ ಬಾವಿ ನಿರ್ಮಾಣಕ್ಕೆ ಸಹಕರಿಸಿದಂತಹ ಎಲ್ಲ ದಾನಿಗಳನ್ನು ನಾವು ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನು ಕೂಡ ಅದರಲ್ಲಿ ಇಟ್ಟುಕೊಂಡಿದ್ದೆವು. ಒಟ್ಟಾರೆಯಾಗಿ ನಮಗೆಲ್ಲರಿಗೂ ಕೂಡ ಇಡೀ ನಮ್ಮ ಈ ಪೆರ್ವಾಜೆಯ ಶಾಲೆಗೆ ಇದೊಂದು ತುಂಬಾ ಸಂತಸದ ವಿಷಯ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ.
ನಮಸ್ತೆ, ನಾನು ವನಿತಾ ವಿ ಆಚಾರ್ಯ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ SDMCಯ ಅಧ್ಯಕ್ಷೆಯಾಗಿ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇಲ್ಲಿ ಈ ಶಾಲೆಯಲ್ಲಿ 122, 123 ವರ್ಷಗಳ ಇತಿಹಾಸ ಇರುವಂಥ ಇದು ಶಾಲೆ. ಈ ಶಾಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ನಾವು ತೆರೆದ ಬಾವಿಯನ್ನು ಈ ಫೆಬ್ರವರಿ 19ನೇ ತಾರೀಕಿನಂದು ಮುಹೂರ್ತವನ್ನು ಮಾಡಿ, ಇಂದಿನ ದಿನ ಈ 13/6/24 ಜೂನ್ರಂದು ನಾವು ಇಂದು ಬೆಳಿಗ್ಗೆ ಈ ಕಾರ್ಯಕ್ರಮದ ಬಾವಿ, ತೆರೆದ ಬಾವಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈ ಉದ್ಘಾಟನೆಯನ್ನು ಮಾಡಿದಂಥ ಶ್ರೀಯುತ ಕಮಲಾಶ್ ಕಾಮತ್ ಸರ್ ಅವರು ಈ ಹೆಚ್ಚಿನ ರೀತಿಯಲ್ಲಿ ಸಹಕಾರಿಯಾಗಿ ಧನ ಸಹಾಯವನ್ನು ನೀಡಿದ್ದಾರೆ ಅವರು. ಹಾಗೆ ಹಳೆ ವಿದ್ಯಾರ್ಥಿಗಳು, ಪೋಷಕರು, SDMCಯ ಸದಸ್ಯರು ಮತ್ತು ದಾನಿಗಳು ಎಲ್ಲರ ಸಹಕಾರದೊಂದಿಗೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ತೆರೆದ ಬಾವಿಯನ್ನ ಮಾಡಿದ್ದೇವೆ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಹೆಗಡೆ ಅಂತ. ನಾನು ಪದವೀಧರ ಮುಖ್ಯೋಪಾಧ್ಯಾಯಿನಿಯಾಗಿ ಸುಮಾರು 16.5 ವರ್ಷಗಳ ಕಾಲ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಪೆರ್ವಾಜೆ ಇಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ನಾನು ಬರುವಾಗ ಇಲ್ಲಿ 270 ಮಕ್ಕಳಿದ್ರು. ಆ ನಂತರ ಈಗ ನಾನು ಹೋಗುವಾಗ ನಾನು ಆಗಸ್ಟ್ 18, 2023ರಲ್ಲಿ ನಾನು ಇಲ್ಲಿಂದ ವರ್ಗಾವಣೆಗೊಂಡು ಉಡುಪಿ ಬೋರ್ಡ್ ಹೈಸ್ಕೂಲಿಗೆ ಹೋಗಿದ್ದೇನೆ. ನಾನಲ್ಲಿ ಫಸ್ಟ್ ಬರುವಾಗ 270 ಮಕ್ಕಳಿದ್ರು. ಈಗ ನಾನು ಹೋಗುವಾಗ 636 ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ರು. ನನ್ನ 16 ವರ್ಷದ ಅವಧಿಯಲ್ಲಿ ಸುಮಾರು 1.5 ಕೋಟಿಗೂ ಹೆಚ್ಚು ಕೆಲಸಗಳು ಪೂರ್ಣಗೊಂಡಿದೆ, ಕಾಮಗಾರಿಗಳಾಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಯಾಕೆಂತಂದರೆ ಅನೇಕ ಇಲ್ಲಿ ಒಂದು 10-12 RCC building ಆಗಿದೆ. ಹಾಗೆಯೇ 4,500 ಸ್ಕ್ವೇರ್ ಫೀಟ್ ಅಂಗಣಕ್ಕೆ ಇಂಟರ್ಲಾಕ್ ವ್ಯವಸ್ಥೆ, 4.5 ಸ್ಕ್ವೇರ್ ಫೀಟ್ ಅಂಗಣಕ್ಕೆ ಶೀಟ್ ಅಳವಡಿಕೆ, ಹೀಗೆ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ಇಲ್ಲಿ ಆಗಿವೆ. ಒಂದು ನಾನು ಹೋಗುವ ಮೊದಲು ನಾನು ಇಲ್ಲಿಂದ ಹೋಗುವ ಮೊದಲು ಜೂನ್ ತಿಂಗಳಲ್ಲಿ ಬಾವಿಯ ಒಂದು ಪ್ರಸ್ತಾಪ ಬಂದಿತ್ತು. ಹಾಗೆಯೇ ನಾನು ಆಗಸ್ಟ್ ತಿಂಗಳಲ್ಲಿ ಟ್ರಾನ್ಸ್ಫರ್ ಆಗಿ ಬೋರ್ಡ್ ಹೈಸ್ಕೂಲಿಗೆ ಹೋಗಬೇಕಾಗಿರೋದ್ರಿಂದ ಆ ಒಂದು ಕೆಲಸವನ್ನು ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿರುವಂತಹ ಶ್ರೀಮತಿ ಪ್ರಮೀಳಾ ಟೀಚರ್ ಹಾಗೆ ಇಲ್ಲಿ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ವನಿತಾ ಇವರು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದಕ್ಕೂ ಮೊದಲು ಈ ಹಿಂದೆ ಈ ಶಾಲೆಯ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಕೃಷ್ಣ ಮಡಿವಾಳ್ ಸರ್ ಅವರ ಒಂದು ಅಧ್ಯಕ್ಷತೆಯ ಕಾಲದಲ್ಲಿ ಬಹಳ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿವೆ. ಅವರೇ ಈ ಒಂದು ಬಾವಿಯ ಪ್ರಸ್ತಾಪವನ್ನು ಆವಾಗ ಮಾಡಿದರು. ಆವಾಗ ನಮಗೆ ಮಾಡಲಿಕ್ಕಾಗಲಿಲ್ಲ. ಅವರು ಈ ಒಂದು SDMC ಒಂದು ಕಮಿಟಿಯಲ್ಲಿ ಸಲಹೆಗಾರರಾಗಿ ಇದ್ದರು. ಅವರ ಸಲಹೆಯನ್ನು ಎಲ್ಲರೂ ಸ್ವೀಕಾರ ಮಾಡಿ ಈ ಒಂದು ಊರವರ, ದಾನಿಗಳ, ಹಳೆ ವಿದ್ಯಾರ್ಥಿಗಳ ಸಹಕಾರದಿಂದ ಒಂದು ಶಾಶ್ವತವಾದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಹಳ ಅತ್ಯುತ್ತಮವಾದಂಥ ಒಂದು ವ್ಯವಸ್ಥೆ. ಮಕ್ಕಳಿಗೆ ಇನ್ನು ಮುಂದೆ ಯಾವತ್ತೂ ನೀರಿನ ಕೊರತೆ ಇಲ್ಲಿ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಬಹಳ ಹರ್ಷ ಆಗ್ತಾ ಇದೆ. ಅದೇ ರೀತಿ ಆ ಒಂದು ನಮ್ಮ ತೆರೆದ ಸಭಾಂಗಣಕ್ಕೆ ಹೋದ ವರ್ಷ ನಾವು ಫ್ಲೆಕ್ಸಲ್ಲಿ ದಿವಂಗತ ಶಿವರಾಮ್ ಶೆಟ್ಟಿ ಅವರ ಆ ಹೆಸರನ್ನು ಇಟ್ಟಿದ್ದೆವು ತೆರೆದ ಸಭಾಂಗಣಕ್ಕೆ. ಈ ವರ್ಷ ಅದಕ್ಕೆ ಫಲಕವನ್ನು ಅಳವಡಿಸಿ ದಿವಂಗತ ಶಿವರಾಮ್ ಶೆಟ್ಟಿ ವೇದಿಕೆ ಎನ್ನುವಂತಹ ಒಂದು ಬಹಳ ಸುಂದರವಾದಂತಹ ನೇಮ ಪ್ಲೇಟನ್ನು ಹಾಕಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಈ ಶಾಲೆ ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಾನು ಹರಸ್ತಾ ಇದ್ದೇನೆ.
ನನ್ನ ಹೆಸರು ಕೃಷ್ಣ ಮಡಿವಾಳ, ನಿಕಟಪೂರ್ವ SDMC ಅಧ್ಯಕ್ಷರು. ನಮಗೆ ತುಂಬ ಸಮಯದಿಂದ ಒಂದು ಇಲ್ಲಿ ತೆರೆದ ಬಾವಿ ಆಗಬೇಕಂತ ಒಂದು ಆಸೆ ಇತ್ತು. ಆದ ಕಾರಣವಾಗಿ ರಕ್ತೇಶ್ವರಿಗೆ ಪ್ರಾರ್ಥನೆ ಮಾಡಿ ಈ ಕೆಲಸ ಕಾರ್ಯಕ್ಕೆ ನಾವು ಇಳಿದಿದ್ದೇವೆ. ಎಲ್ಲರ ಸಹಕಾರದಿಂದ ಸಂಪೂರ್ಣವಾಗಿ ಒಳ್ಳೆಯ ರೀತಿಯಿಂದ ಆಗಿದೆ. ಇನ್ನು ಮುಂದೆಯೂ ಇಂತಹ ಸಹಕಾರ ಎಲ್ಲರದ್ದು ನಮ್ಮ ಶಾಲೆಗೆ ಇರಲಿ ಅಂತ ರಕ್ತೇಶ್ವರ ಹತ್ರ ಪ್ರಾರ್ಥಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.